ಚಿಕ್ಕ ವಯಸ್ಸಲ್ಲೇ ಮೊಣಕಾಲು ನೋವು ಬರೋದು ತುಂಬಾ ಜಾಸ್ತಿ ಆಗ್ಬಿಟ್ಟಿದೆ. ಅದು ಮಾತ್ರ ಅಲ್ಲದೆ ಈಗ ಈ ಅಪಾರ್ಟ್ಮೆಂಟ್ ಕಲ್ಚರೆಲ್ಲ ಬಂದ್ಬಿಟ್ಟಿದೆ. ಲಿಫ್ಟಲ್ಲಿ ಏನಾದರೂ ವಸತಿ ಇಲ್ಲ ಅಂದ್ರೆ ಆ ಲಿಫ್ಟು ವರ್ಕ್ ಮಾಡದೆ ಹೋದಾಗ, ಆ, ಮೇಲೆ ಕೆಳಗೆ ಹೋಗಕ್ ಆಗದೆ ಇದ್ದಾಗ ಫ್ಲೋರ್ಸಲ್ಲಿ ಮೆಟ್ಲು ಹತ್ತೋದು ಇಳಿಯೋದು, ಫಾಸ್ಟಾಗಿ ಹತ್ತೋದು, ಅದೇ ವಿಧವಾಗಿ ಆಫೀಸ್ಗೆ ಮೆಟ್ಲು ಹತ್ತೋದು ಇಳಿಯೋದು, ಈ ರೀತಿ ಎಲ್ಲ ಪರಿಸ್ಥಿತಿಯಲ್ಲಿ ಟೂ ವೀಲರನ್ನ ಓಡಿಸ್ಬೇಕಾದ್ರೆ ಕಿಕ್ ಸಿಸ್ಟಮ್ ಎಲ್ಲ ಇರಬೇಕಾದ್ರೆ ಜಾಸ್ತಿ ಅವರು ಕಿಕ್ ಮಾಡೋದ್ರಿಂದ ಕೂಡ ಆ, ಈ ಕಾರಣದಿಂದ ಅವ್ರಿಗೆ ಮೊಣಕಾಲು ನೋವೆಲ್ಲ ಬರೋ ಸಾಧ್ಯತೆ ಇದೆ. ಇದ್ರ ಜೊತೆ ಮತ್ತೆ ಆ ವಯಸ್ಕರಲ್ಲಿ ಮುಖ್ಯವಾಗಿ ಶುಗರು ಮತ್ತೆ ಒಬೆಸಿಟಿ ಇವೆಲ್ಲವೂ ಕಾರಣವಾಗಿರುತ್ತೆ. ಸೊ ಈ ಶುಗರಿಂದ ಶರೀರದಲ್ಲಿ ಜೀವಧರ್ಮ ಎಲ್ಲ ಕ್ರಮಕ್ರಮವಾಗಿ ಕಮ್ಮಿ ಆಗ್ತಾ ಇರೋದ್ರಿಂದ ಸುಮಾರು ಸಮಸ್ಯೆ ಎಲ್ಲ ಬರುತ್ತೆ. ಈ BBETTER ಅವರು ಆರ್ಥೋ ಉರ್ಜಾ ಅನ್ನೋ ಒಂದು ಪ್ರಾಡಕ್ಟನ್ನು ತಂದಿದ್ದಾರೆ. ಇದರಲ್ಲಿ ಒಂದು ಬಾಟ್ಲಲ್ಲಿ ಸಿಕ್ಸ್ಟಿ ಕ್ಯಾಪ್ಸಲ್ಸ್ ಇರುತ್ತೆ. ಬೆಳಗ್ಗೆ ತಿಂಡಿ ಆದಮೇಲೆ ಒಂದು ತಗೋಬೇಕು, ರಾತ್ರಿ ಊಟ ಆದಮೇಲೆ ಇದನ್ನೊಂದು ತಗೋಬೇಕು. ಈ ವಿಧವಾಗಿ ಈ ರೀತಿ ಮೆಡಿಸನ್ನ ತಗೊಳ್ಳೋದ್ರಿಂದ ನಮಗೆ ತುಂಬ ತುಂಬ ಬೆನಿಫಿಟ್ ಇದೆ. ಮೊಣಕಾಲಲ್ಲಿ ಸ್ಟಿಫ್ನೆಸ್ಸು ಕಮ್ಮಿ ಆಗುತ್ತೆ ಮುಖ್ಯವಾಗಿ. ಎರಡನೇದೇನೆಂದ್ರೆ ಮೊಣಕಾಲ ಭಾಗದಲ್ಲಿ ಒಂಥರ ಆ ಸವೆತ ಇರೋ ಆ ಪರಿಸ್ಥಿತಿಯಲ್ಲಿ ಜಂಟಿ ದ್ರವ ಕಮ್ಮಿ ಆಗುತ್ತೆ. ಸೊ ಗ್ರೀಸ್, ನಾವು ಲೂಬ್ರಿಕೆಂಟ್ ಅಂತ ಹೇಳ್ತೀವಲ್ಲ, ಅದು ಕಮ್ಮಿ ಆಗುತ್ತೆ. ಆ ಜಂಟಿ ದ್ರವ ಕಮ್ಮಿ ಆಗದೆ ಇದು ಕಾಪಾಡುತ್ತೆ. ಒಳ್ಳೆ ಒಳ್ಳೆ ರಿಸಲ್ಟು, ಒಳ್ಳೆ ಒಳ್ಳೆ ಬೆನಿಫಿಟ್ಸ್ನ ಇದು ಕೊಡುತ್ತೆ.
ಇನ್ ಯಾಕ್ ತಡ ಮಾಡ್ತಿದೀರಾ? ಈಗ್ಲೇ ಸ್ಕ್ರೀನಲ್ ಕಾಣಿಸ್ತಿರೋ ನಂಬರ್ಗೆ ಕಾಲ್ ಮಾಡಿ ನೀವು ಆರ್ಡರ್ ಮಾಡ್ಕೊಳ್ಳಿ.